ಅಷ್ಟು ಜನ ಹಸು ಬೇಕು ಅಂತ ಹೇಳಿದವರು ಅವರಿಗೆಲ್ಲ ಡೀಟೇಲ್ ಕೊಟ್ಟಿದ್ದೀನಿ. ಸ್ನೇಹಿತರೆ, ಈ ಥರ ಬರ್ತಾರೆ ಅನ್ನೋ ಹಸುಗಳಲ್ಲಿ ನಲ್ವತ್ತು ಲೀಟ್ರು, ಐವತ್ತು litre, forty litre, fifty litre per day ಈ ರೀತಿ ಹಸು ಕೊಡ್ತೀನಿ. ಯಾರಾದರೂ ಒಬ್ಬ ಅಡ್ವಾನ್ಸ್ ಮಾಡಿ ಹಸು ಬೇಕಾದ್ರೆ ಬಿಟ್ಟು ಹೋಗ್ಬೋದು. ಆ ಹಸು ಹೇಳಿದಷ್ಟು ಹಾಲು ಕರ್ದು ತೋರಿಸ್ತೀವಿ. ಇಲ್ಲಿ ಹೇಳೋದೊಂದು ಮಾಡೋದೊಂದು ಇಲ್ಲ. ಇಲ್ಲಿ Nisarga dairy farm ಅನ್ನೋದು ಒಂದು ನಂಬಿಕೆಯ ಚಾನಲ್ಲು. ಪ್ರತಿಯೊಬ್ಬರು ಇಷ್ಟು ಪ್ರೀತಿ ಕೊಟ್ಟಿದ್ದಾರೆ, ವಿಶ್ವಾಸ ಕೊಟ್ಟಿದ್ದಾರೆ. ದುಡಿಮೆ ದುಡಿಮೆ ಮಾಡೋನು ವಸ್ತು ನೋಡ್ತಾನೆ, ದುಡಿಮೆ ಮಾಡೋನು ವಸ್ತು ನೋಡ್ತಾನೆ. ವಸ್ತು ತಕ್ಕಂಗೆ ದರ, ಯಾವ ವಸ್ತು ಇರತ್ತೆ ಅದ್ರ ತಕ್ಕಂಗೆ ದರ. ಎಂಬತ್ತು ಸಾವಿರ ರೂಪಾಯಿದು ಇದೆ, ಒಂದ್ ಲಕ್ಷದ್ದು ಇದೆ, ಒಂದೂವರೆದು ಇದೆ, ಎರಡೂವರೆದು ಇದೆ, ಮೂರುವರೆ ಇದೆ.
ನಯಾಜ್ ਭਾਈ, ਉਹ ਐ ਗੱਲ, ਉਹ ਕਹਿੰਦਾ ਇਕਵੰਜੇ ਤਾਂ ਮੈਂ ਲਈ ਹੈ, ਤੂੰ ਲੱਖਾਂ ਦੀ ਲੈਣੀ ਆ?
हाँ नहीं नहीं नहीं,
ਨਹੀਂ ਪਤੀ ਮੰਨ ਜਾ ਗੱਲ, ਹਜ਼ਾਰ ਦੋ ਤੱਕ ਕਰਾ ਦੂੰਗਾ ਯਾਰ।
तूने जो बोला था ना, चलो चलो ठीक है।
ਓਏ ਉਹਨੇ ਦੀ ਨਹੀਂ ਜਾ, ਉਹਨੇ ਦੀ ਮੰਨ ਉਹ ਕਰ ਲਾ, ਮੈਂ ਮੰਨ ਜਾ ਗੱਲ, ਤੂੰ ਮੇਰੇ ਕੋ ਆਏ ਆ।
ठीक है।
सरवण को सरवण को बात करो, मैं भी लाइव लाइव चल रहा है मेरा।
ਠੀਕ ਆ।
ਮੈਂ ਕੀ ਬਾਤ ਕਰਾਂ, ਚਾਲੀ ਦੀ ਆਂਦੇ ਛੱਡ, ਮੈਂ ਹੁਣ ਕੀ ਕਰਾਂ?
ਉਹ ਤਾਂ ਗੱਲ ਹੋ ਜੂ। ਹੂੰ
ਨਹੀਂ, ਫਿਰ ਰਹਿਣ ਦੋ ਫਿਰ।
नहीं भाई,
ਨਹੀਂ ਲੈਣੀ,
नहीं वो महंगी होती,
ਨਹੀਂ ਆਂਦਾ, ਮੈਂ ਫਿਰ ਆਂਦਾ ਮੁੜ ਕੇ।
ਨਹੀਂ ਲੈਣੀ, ਨਹੀਂ ਨਾ, ਅੱਛੀ
महंगी होती, महंगी होती,
बढ़िया है नहीं।
महंगी होती, बिकने में बहुत मुश्किल है।
ਫੜ ਲਾ ਤੂੰ,
चलो।
ਲੈ
ಸ್ನೇಹಿತರೆ, ನಾಲ್ಕು ನಾಲ್ಕು ಹಲ್ಲು, ಒಂದಕ್ಕಿಂತ ಒಂದು ಟಾಪ್ ಹಸುಗಳು ಕೊಟ್ಟಿದ್ದೀನಿ.
ਫੜ ਲਾ ਸਹੀ ਬਾਤ।
ಯಾರಿಗಾದ್ರೂ ಹಾಲು ನೋಡ್ಬೇಕಾ ಬನ್ನಿ, ನಿಸರ್ಗ ಡೈರಿ ಅಡ್ವಾನ್ಸ್ ಮಾಡಿ. ಅಷ್ಟು ಹಾಲು ನೋಡ್ಬೇಕಾ, ಹಾಲು ಕರ್ದು ಕೊಡ್ತೀನಿ. ಇವತ್ತು ಕರು ಹಾಕಿರುತ್ತೆ, ನಾಳೆ ನಲ್ವತ್ತು ಲೀಟ್ರ್ ಕೊಡುತ್ತೆ, ಸಾಧ್ಯ ಇಲ್ಲ. ನಿಮಗೆ ಭಾಳ ಜನ ಗೊತ್ತಿದೆ, ಎಂಟರಿಂದ ಹತ್ತು ದಿನ ಟೈಮ್ ತೊಗೊಳತ್ತೆ, ಹದಿನೈದು ದಿನ ಟೈಮ್ ತೊಗೊಳತ್ತೆ. ಚಲೋ ಟೈಮ್ ತೊಗೊಳತ್ತೆ.
ಹೌದು.
ಬಟ್ ಆ ಟೈಮಲ್ಲಿ ಪೀಕ್ ಟೈಮಿಂದು ಹದಿನೈದು ದಿನದಿಂದ ಶುರು ಆಗುತ್ತೆ. ಹತ್ತರಿಂದ ಹದಿನೈದು ದಿನ, ಇಪ್ಪತ್ತು ದಿನದೊಳಗೆ ಪೀಕ್ ಟೈಮ್ ಸ್ಟಾರ್ಟ್ ಆಗುತ್ತೆ.
ਨਿੱਪੇ ਆਇਆ, ਇਹਨੂੰ ਨਾ ਮੋੜ, ਚਾਲੀ ਦੀ ਹੁੰਦਾ ਵਾ,
ಒಂದಕ್ಕಿಂತ ಒಂದು ಟಾಪ್ ಹಸುಗಳು, ಕ್ವಾಲಿಟಿ ಹಸುಗಳನ್ನು ನಿಸರ್ಗ ಡೈರಿ ಫಾರ್ಮ್ ಕೊಡುತ್ತೆ.
ਚਾਲੀ ਦਾ ਨਾ ਮੋੜ।
ನಾಲ್ಕು ಹಲ್ಲು, ಫಸ್ಟ್ ಲೆಕ್ಟೇಷನ್ ನಾಲ್ಕು ಹಲ್ಲಲ್ಲಿ ನಲವತ್ತರಿಂದ ನಲವತ್ತೈದು ಲೀಟರ್ ಹಾಲಿದೆ.
ਹੈ
ತೋರಿಸ್ತೀನಿ, ಹಸುಗಳು ಕೊಟ್ಟಿದ್ದೀನಿ.
ਸਾਢੇ ਰੁਪਏ ਲੈਣੀ ਹੈ, ਸਾਢੇ ਰੁਪਏ,
ಎಂತೆಂಥ ಹಸುಗಳಿದಾವ ಅಂದರೆ
ਸਾਢੇ ਰੁਪਏ ਲੈਣੀ ਹੈ।
सेठ चंगी है, बढ़िया है गाय।
ಚಾಲೀಸ್ ಚಾಲೀಸ್
ਨਹੀਂ ਪੰਤਾਲੀ ਤੋਂ ਤਾਂ ਅੱਛੀ ਹੈ।
अस्सी है गाय, नहीं देता।
ਮੈਂ
हमारी बात मानता है सेठ, ले लेगा बस ये सौ।
ਉਹ ਜਮਾਨੇ ਨਾ ਬਹੁਤ ਹੈ, ਭੈਣ ਚੋਦ ਨਹੀਂ ਦਿੱਤੀ ਨਹੀਂ।
ಹ್ಞೂ
ਬੋਲ
ಸಲೂನ್ಗೂ ಬತ್ಕೊಳ್ಳಿ, ಸಲೂನ್ ಜಾ.
ਆਪ ਨੂੰ
तीन लाख का गाय बिकी भाई।
ਹਜ਼ਾਰ ਖੰਡ ਡਾਲ ਕੇ ਵੇਖੋ, ਇੱਕ ਹਜ਼ਾਰ ਦੋ ਹਜ਼ਾਰ ਡਾਲ ਕੇ।
ಹಾಂ,
ਉਹ ਐ ਨਹੀਂ ਹੋਣੀ ਗਾ ਯਾਰ, ਛੱਪੀ ਨਾ ਹੋ।
दो हजार नहीं देनी, हजार दो हजार नहीं।
ಜೊತೆಗೆ ಬಾತ್ ಏನಂದರೆ ಪ್ರತಿಯೊಬ್ಬರಿಗೇನಪ್ಪ ಅಂದರೆ ಹಸು
ਹੋਰ ਯਾਰ ਉਹ ਆਇਆ
ਹੁਣ ਕੀ ਜਾਣਾ ਯਾਰ ਉਹਨੇ।
ತಗೋಬೇಕಂತ ಆಸೆ ಇರುತ್ತೆ. ಇಲ್ಲಿ ನೋಡಿ, ನಾವು ಹಸು ತಗೊಳಕ್ ಬಂದಿದ್ದೀವಿ. ಟಾಪ್ ಹಸು ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಿಮ್ಗೆ ಹೇಳ್ತೀನಿ. ಭಾಳ ಜನರಿಗೆ ಅಷ್ಟು ಇಷ್ಟು ಅಂತ. ಸ್ನೇಹಿತರೆ, ಇವತ್ತು ನಾಲ್ಕು ಹಸು ಕೊಟ್ಟವರು ಎರಡು ಹಸು ಕೊಡ್ತಾರೆ. ನಾನು ಮಾಹಿತಿ ಇಲ್ದವ್ರು ಕೊಡಲ್ಲ ಹಸುಗಳು.
ಮಾಹಿತಿ ಇಲ್ದವ್ರಿಗೆ ಕಡಿಮೆ ಪ್ರಮಾಣದ ಹಸು ಕೊಡ್ತೀನಿ. ಯಾವನೋ ಒಬ್ಬ ಲೋಫರ್ ಅವನು ಹಾಲನ್ನು ಹಸು ನೋಡಿದ ತಕ್ಷಣ ಗೊತ್ತಾಗತ್ತೆ. ಯಾರೋ ಒಬ್ರು ಏನೋ ಅಂದರು, ಯಾರೋ ಏನೋ ಅಂದಾಗ ನಾವು ತಲೆ ಕೆಡಿಸ್ಕೊಳ್ಳೋದಲ್ಲ. ಇಲ್ಲಿ ನಮ್ಮ ಫಾರಮಿಗೆ ಒಂದ್ಸಲಿ ಬಂದು ಹಸು ತಗೊಂಡವರು ಪದೇ ಪದೇ ಬಂದು ಹಸು ಯಾಕೆ ತಗೊಳ್ತಾರೆ ಅಂದ್ರೆ, ಮೂರ್ಖಾದವರು ಒಂದ್ಸಲಿ ಆಗ್ತಾರೆ, ಎರಡ್ ಸಲ ಆಗ್ತಾರೆ, ಪದೇ ಪದೇ ಆಗಲ್ಲ. ಸೊ ಹಾಗಾಗಿ ಒಂದು ಸಲ ನಮ್ಮ ಫಾರ್ಮಿಗೆ ಬಂದವರು, ಒಂದು ಸಲ ನಮ್ಮ ಜೊತೆಗೆ ಬಂದು ಡಿಸ್ಕಷನ್ ಮಾಡಿದವರು ಹಸುಗಳು ಯಾವ ರೀತಿ ಕೊಡ್ತೀವಿ ಅನ್ನೋದು ಗೊತ್ತಿರತ್ತೆ ಅವರಿಗೆ. ಸೊ ಪಂಜಾಬಿ ಯಾಕೆ ಬರ್ತೀವಿ, ಕರ್ನಾಟಕದಲ್ಲಿ ಹಸು ಇಲ್ವಾ, ಯಾಕೆ ಬರ್ತೀವಿ? ಸ್ನೇಹಿತರೆ, ಬಹಳಷ್ಟು ಜನ ಇವತ್ತು ನಾನು ಕೊಟ್ಟಿರೋ ಬ್ರೀಡಿಂಗು ಒಂದು ವರ್ಷದ ಹಿಂದೆ, ಎರಡು ವರ್ಷ ಹಿಂದೆ ತೊಗೊಂಡಿರೋ ಹಸು, ಅದರಿಂದ ಬ್ರೀಡಿಂಗ್ ಮಾಡ್ಕೊಂಡಿದಾರಲ್ಲ, ಅದರಿಂದ ಬರೋ ಕರುಗಳಿದಾವಲ್ಲ, ಎಂತ ಎಂತ ಕರು. ನಾನು ಒಂದು ಹಸು ತೋರಿಸ್ತೀನಿ ನೋಡಿ, ಬುಕ್ಕಿಂಗ್ ಮಾಡ್ಕೊಳ್ಳೋರು ಮಾಡ್ಕೋಬೋದು. ಈಗ ತೋರಿಸ್ತೀನಿ ಈಗ ನೋಡಿ, ಯಾವನೋ ಮೂರ್ಖ ಹೇಳ್ದವನು, ನಾಲ್ಕು ಹಲ್ಲಿದೆ, ಫಸ್ಟ್ ಲೆಕ್ಟೇಷನಲ್ಲೇ ಮಿನಿಮಮ್ ನಲವತ್ತರಿಂದ ನಲವತ್ತೈದು ಲೀಟರ್ ಹಾಲು ಕೊಡುತ್ತೆ. ತೋರಿಸ್ತೀನಿ ಈಗ ನೋಡಿ, ನೋಡಿ ಹಸು ಹೇಗಿದೆ ಅಂತ. ಹ್ಞೂ
ਮੈਂ ਕਰਤੀ ਬਸ ਹੁਣ।
ਪੰਤਾਲੀ ਪਾ ਦੋ।
ਬਾਤ ਨੂੰ ਬਈ ਗੱਲ ਨਹੀਂ।
ನೋಡಿ, ತೋಡ ಇಸ್ಕೋ
ਤੋਰੋ ਹੈਪੀ ਤੋਰੋ।
ನೋಡ್ರಿ. ಫಸ್ಟ್ ಲೆಕ್ಟೇಷನಲ್ಲಿ ಬಹುತೇಕ ಯಾವ್ದಾರು ತೋಳ ತೋಳ ನಲವತ್ತರಿಂದ ನಲವತ್ತೈದು ಲೀಟ್ರ್ ಬೇಡ, ನಲ್ವತ್ತು ಲೀಟ್ರ್ ಕೈ ಇಟ್ಕೊಳ್ಳಿ.
ਆ ਪਰਾਂ ਨੂੰ ਤੋਰ ਦੇ ਪਰਾਂ।
ನೋಡಿ ಲೆಂತ್ ನೋಡಿ ಹಸುದು, ವೆಯ್ಟ್ ನೋಡಿ. ಇದು ಎಲ್ಲರಿಗೂ ತೊಗೊಳಕ್ಕೂ ಆಗಲ್ಲ, ಎಲ್ಲರಿಗೂ ನೋಡೋಕ್ಕೂ ಆಗಲ್ಲ. ಇದು ನೋಡಿ ಹಸು ನೋಡ್ರಿ, ಈಗ ಹಾಕಿದ ತಕ್ಷಣ ಇಮಿಡಿಯೇಟ್ಲಿ ಬುಕ್ ಮಾಡ್ಕೊತಾರೆ. ಮೂರು ಲಕ್ಷದ ಮೂವತ್ತು ಸಾವಿರ, ಮೂರು ಲಕ್ಷದ ಮೂವತ್ತು ಸಾವಿರ. ಹೈಟ್ ವೇಟ್ ಹೆಚ್ಚು ಕಡಿಮೆ ಎಂಟುನೂರು ಎಂಟುನೂರ ಐವತ್ತು ಕೆ ಜಿ ಹಸು ಇದೆ. ಮತ್ತು ಫಸ್ಟ್ ಲೆಕ್ಟೇಷನ್ ನಾಲ್ಕು ಹಲ್ಲು ದಾತ್ ದೇಖೋ, ನಾಲ್ಕು ಹಲ್ಲಲ್ಲಿದೆ. ದಾ ಹಲ್ ನಲ್ಲಿ ನೋಡಿ, ಅಲ್ಲಿ ನೋಡಿ ತೋರಿಸ್ತೀನಿ. ನಾಲ್ಕು ಹಲ್ಲಲ್ಲಿದೆ. ಹೆವಿ ನೋಡಿ ಹೆಂಗಿದೆ ಹಸು, ಹೇಗಿದೆ ನೋಡಿ. ಅದೃಷ್ಟ ಇದ್ದವ್ರಿಗೆ ಮಾತ್ರ ಸಿಗೋದಿದು ಫಸ್ಟ್ ಲೆಕ್ಟೇಷನ್ನು. ಫಸ್ಟ್ ಲೆಕ್ಟೇಷನ್ನೇ ಬಾಂದ್ಕೆ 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 ಖೋಲು ನೋಡಿ. ಸರ್ವಣ ದಿಖಾओ ಉಸ್ಕೋ ದಿಖಾओ, ಇದರ ಪಕಡ ಪಕಡ ಸರ್ವಣ. ನೋಡಿ ನಾಲ್ಕು ಹಲ್ಲಲ್ಲಿದೆ ನೋಡಿ, ನಾಲ್ಕು ಹಲ್ಲಿನೂ ಕಂಪ್ಲೀಟ್ ಆಗಿಲ್ಲ, ನಾಲ್ಕು ಹಲ್ಲೇ ತಿಳ್ಕೊಳ್ಳಿ.
ਚਾਰ ਦੰਦ।
ಹಾಂ ಚೋಳ ನೋಡಿ, ಈ ಥರ ಹಸುಗಳು ಯಾರಿಗೆ ಸಿಗ್ತವೆ? ಇದೇ ಹಸು ಐದೈದು ಲಕ್ಷ ಹೇಳ್ತಾರೆ. ನೋಡಿ ಹೇಗಿದೆ ಹಸು ನೋಡಿ. ಇಲ್ಲಿ ಯಾರು ಅದೃಷ್ಟ ಇದೆ, ಎರಡು ಹಸು ತೊಗೊಳ್ಳೋರು ಒಂದು ಹಸು ತಗೋದು ಮೂರು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಮೂರುವರೆ ಹೇಳಿದ್ದೆ, ಮೂರು ಲಕ್ಷದ ಇಪ್ಪತ್ತೈದು ಇಪ್ಪತ್ತು ಸಾವಿರ ಕೊಡಿದೆ. ನೋಡಿ ಹೇಗಿದೆ. ಫಸ್ಟ್ ಲೆಕ್ಟೇಷನಲ್ಲಿ ನಲ್ವತ್ತು ಲೀಟ್ರ್ ಎಲ್ಲಿ ತನಕ ಹೋಗುತ್ತೆ ಅಂತ ಯೋಚನೆ ಮಾಡಿ. ಕಾಂಪಿಟೇಷನ್ಗೆ ಬಿಡುವಂಥ ಹಸು ಫಸ್ಟ್ ಲೆಕ್ಟೇಷನ್ ನಲ್ವತ್ತು. ಯಾರಿಗೆ ದಮ್ಮಿದೆ, ಯಾರಿಗೆ ಶಕ್ತಿ ಇದೆ ಅವ್ರು ತೊಗೊಳ್ತಾರೆ. ಹಾಂ, ಯಾರಿಗೆ ದಮ್ಮಿದೆ, ಯಾರಿಗೆ ಶಕ್ತಿ ಇದೆ. Nisarga dairy farm ಅನ್ನೋದು ಒಂದು ನಂಬಿಕೆ ಚಾನಲ್ಲು, ನಂಬಿಕೆ ಅಂತ ಕೆಲಸ ಮಾಡೋದು. ತೆಗಿಯಕ್ಕೆ ಬಂದಿಲ್ದವನು ಇದಲ್ಲಿ ಇಪ್ಪತ್ತು ತೆಗಿಯಲ್ಲ, ತೆಗಿಯಕ್ಕೆ ಬಂದವನು ಐವತ್ತು ತೆಗಿತಾನೆ. ನೋಡಿ ಎಂಬತ್ತು ಲೀಟರ್ ತನಕ ಹೋಗುತ್ತೆ. ಕೈಸೆ ಗಾಯ
बहुत अच्छी गाय है।
ಕಿತ್ನಾ ದೇಗಿ, ಕಿತ್ನಾ ದೇಗಿ ಪಹಲೆ ಬಿತ್ತರ್ ಮೇ ಪಚಾಸ್ ಲೀಟರ್, ಚಾಲೀಸೆ ಮಾನ್ಕೆ ಚಲೋ.
कैसे?
ನೋಡಿ ಹೇಗಿದೆ. ಅದೃಷ್ಟ ಇದ್ದವನಿಗೆ ಇಂಥ ಹಸು ಸಿಗೋದು. ಈ ಥರ ಹಸು ಕಾಂಪಿಟೇಷನ್ ಐದೈದು ಲಕ್ಷ ಹೇಳ್ತಾರೆ, ಆರು ಲಕ್ಷ ಹೇಳ್ತಾರೆ, ಏಳು ಏಳು ಲಕ್ಷ ಹೇಳ್ತಾರೆ. ತೊಗೊಳ್ಳೋರು ಭಾಳ ಜನ ತೊಗೊಳ್ತಾರೆ. ನೋಡಿ ಹೇಗಿದೆ ಬ್ರೀಡು ಇರ್ಬೇಕು ಈ ಥರ. ನೋಡಿ ಇದು ಮೂರು ಲಕ್ಷದ ಇಪ್ಪತ್ತು ಸಾವಿರ, ಮೂರು ಲಕ್ಷದ ಇಪ್ಪತ್ತು ಸಾವಿರ. ನೋಡಿ ಹೇಗಿದೆ ಬ್ರೀಡ್ ನೋಡಿ, ಹಸು ನೋಡಿ. ಸೆಮೆನ್ ಕೋಸ ಲಗಾ ಇಸ್ಕಾ ಪತಾ ಹೈ? ಸೆಮೆನ್, ಹಾಂ Semen semen
ਆ ਵੀਹ ਰੋਜ਼ ਪੜੇਗੀ ਵੀਹ ਰੋਜ਼।
W W ਕੋ ਦੂਸਰਾ।
ನೋಡಿ, ವರ್ಲ್ಡ್ ವೈಡಿಂದು ಸೆಮೆನ್ ಆಗಿದೆ. ಹೇಗಿದೆ ನೋಡಿ, ನೋಡ್ರಿ ಹೇಗಿದೆ ಅಂತ. ಈಗ ಸುಮ್ಮನೆ ಕ್ವಶನ್ ಮಾಡೋರು ನೋಡ್ತಾ ಇರಬೇಕಿದು. ನೋಡಿ ಹೇಗಿದೆ ಅಂತ. ಫಸ್ಟ್ ಲ್ಯಾಕ್ಟೇಷನ್ ನಲ್ವತ್ತು ಲೀಟ್ರ್ ಆರಾಮಾಗಿ ತಕ್ಕೋಬೋದು. ತೆಗಿಯಕ್ಕೆ ಬಂದವನು. ಅಭಿ ಕಿತ್ನ ದಿನ ಲೇಗಿ?
अभी बीस रोज पड़े हैं बाकी।
बीस रोज पड़े है। सोना है ना?
हाँ, पूरा सोना है, हीरा है हीरा।
हाँ, जि, जिसके पास जाएगी ज़िंदगी बना देगी.
बहुत अच्छी।
E V H
हाँ, याद रखेगा
हाँ,
W W
जिंदगी भर,
W W.
E V H W W.
ಹಾಂ ನೋಡಿ, ಇದು ಎ ಬಿ ಎಸ್ ಇಂದು ವರ್ಲ್ಡ್ ವೈಡಿಂದು ಸೆಮೆನ್ ಆಗಿದೆ.
जिंदगी भर याद रखेगा हीरा है।
ವರ್ಲ್ಡ್ ವೈಡ್ ಸೆಮೆನ್ ಆಗಿದೆ. ನೋಡಿ ಹೇಗಿದೆ ಹೈಟ್ ನೋಡಿ, ವೇಟ್ ನೋಡಿ, ಆರಾಮಾಗಿ ಉದರ್ ಖಡ್ಕೆ ದೇಖೋ. ನೋಡಿ, ಕಾಣ್ತಾನೆ ಇಲ್ಲ ಮನುಷ್ಯ. ನ್- ನೋಡಿ ಹೇಗಿದೆ.
बराबर नहीं आ रहा है।
ಹಾಂ, ಐಸಿ ಗಾಯ್ ಮಿಲ್ನಾ ಚಾಹಿಯೆ ಬಾಂಧು. ಲೆಂತ್ ನೋಡಿ, ಸಣ್ಣ ಗಾಡಿ ಸಾಕಾಗಲ್ಲ ಇದಕ್ಕೆ, ದೊಡ್ಡ ಗಾಡಿನೇ ಬೇಕಾಗತ್ತೆ.
मेरी हाइट छोटी पड़ती है इसके आगे।
ನೋಡಿ ನೋಡಿ ಹೇಗಿದೆ ಸ್ನೇಹಿತರೆ. ಇಂಥ ಇಂಥ ಒಳ್ಳೆ ಹಸು ಕೊಡ್ತಾ ಇರೋದು ಪ್ರಾಕ್ಟಿಕಲ್ ಆಗಿ. ಲೈಕ್ಗಳು ಬರ್ತಾ ಇಲ್ಲ, ಹಸು ಇಷ್ಟ ಆಗ್ತಾ ಲೈಕ್ ಮಾಡ್ತಾ ಬನ್ನಿ. ನೋಡಿ ಹೇಗಿದೆ ಬ್ರೀಡ್, ನೋಡಿ ಹೇಗಿದೆ ಕ್ವಾಲಿಟಿ, ನೋಡಿ ಹೇಗಿದೆ ನೋಡಿ ಸ್ನೇಹಿತರೆ. ಹಸು ಬಗ್ಗೆ ಕಾಮೆಂಟ್ ಮಾಡಿ, ಯಾರಿಗೆ ಇಷ್ಟ ಆಗುತ್ತೆ ಲೈಕ್ ಮಾಡಿ. ಇದನ್ನು ನಂಬರ್ ಅವೈಲೇಬಲ್ ಇದೆ, ನಿಸರ್ಗ ಡೈರಿ ಫಾರ್ಮಲ್ಲಿ ನಂಬರ್ ಅವೈಲೇಬಲ್ ಇದೆ. ಬೇಕಾದ ಕಾಂಟ್ಯಾಕ್ಟ್ ಮಾಡಿ. ಮೂರು ಲಕ್ಷದ ಇಪ್ಪತ್ತು ಸಾವಿರ ಕಡಿಮೆ ಇಲ್ಲ. ಈಗ ಎರಡು ಹಸು ಕಟ್ಟೋದು, ದೊಡ್ಡ ಹಸು ಕಟ್ಟೋದು ಒಂದೇ, ಒಂದು ಹಸು ಕಟ್ಟೋದು ಒಂದೇ. ನೋಡಿ ಹೇಗಿದೆ. ಮತ್ತು ನಾಲ್ಕು ಹಲ್ಲಲ್ಲಿದೆ, ನಾಲ್ಕು ಹಲ್ಲಲ್ಲಿದೆ. ಯಾರ ಮನೆ ಹೋಗುತ್ತೆ? ಕಾಂಪಿಟೇಷನ್ ಬಿಡೋರು ಇದ್ದೀರಾ? ನೆಕ್ಸ್ಟ್ ದಸರಾ ಕಾಂಪಿಟೇಷನ್ ಬಿಡ್ತೀರಾ? ತೊಗೊಂಡೋಗ್ರಿ ಹಸು. ಇದು ಎರಡನೇ ಲೆಕ್ಟೇಷನಲ್ಲಿ ಹೆಚ್ಚು ಕಡಿಮೆ ಅರವತ್ತು ದಾಟತ್ತೆ. ಕಾಂಪ್ ಬಿಡುತ್ತಾ? ಕಾಂಪಿಟೇಷನ್ ಕೊಡ್ತೀರಾ? ನೋಡಿ ಹೇಗಿದೆ ಹಸು. ಹನುಮಂತ ಹಲೋ, ನೋಡಿ ಹೇಗಿದೆ. ಸುಮ್ಮನೆ ಅಲ್ಲ ನಿಸರ್ಗ ಡೈರಿ ಫಾರ್ಮ್ ಅನ್ನೋದು. ಸುಮ್ಮನೆ ನಿಸರ್ಗ ಡೈರಿ ಫಾರ್ಮ್ ಈ ಥರ ನೂರಾರು ಹಸುಗಳು ಕೊಟ್ಟಿದ್ದೀವಿ. ಪ್ರತಿಯೊಬ್ಬರಿಗೂ ಹಸುಗಳು ಕೊಡ್ತಾ ಇರ್ತೀವಿ. ನೋಡಿ ಹೇಗಿದೆ ವಸ್ತು ಅಂದರೆ ಹೆಂಗಿದೆ
सारी आ गई।
ನೋಡಿ, ವಸ್ತು ಹೇಗಿದೆ, ಹೀಗಿರ್ಬೇಕು ವಸ್ತು.
ਨੇੜੇ ਭਾਈ, ਨੇੜੇ ਬਣਾ ਕੇ ਸਰ ਬਣਾਣੇ ਗਾ।
ಹ್ಞೂ ಯಾರ ಅದೃಷ್ಟದಲ್ಲಿದೆ ಗೊತ್ತಿಲ್ಲ ಇದು. ನೋಡ್ತಾ ಬನ್ನಿ.
ਭਾਈ ਚਾਹੀ ਬਣਾ ਲਾ, ਕੁੱਟ ਕਰਨੀ ਕੁੱਟ ਕੇ ਬਣਾ, ਮੈਂ ਕਿਹਦਾ ਪੀਂਦੀ ਮੈਂ ਪੀ ਲੂੰਗਾ, ਪੀ ਲਿਓ।
नहीं नहीं, चाय नहीं रहने दो. हाँ, ಈಚೆ ಈ ಬಿಯಾನ ತೀಸಾರ್ ಬಿಡೋದು.
ਕੁੱਟ ਕੀ ਬਣਾ ਲਾ।
ನೋಡಿ ಹೇಗಿದೆ ಹಸು. ಖರೀದಿ ಮಾಡೋರು ತಮಾಷೆ ಅಲ್ಲ ಸ್ನೇಹಿತರೆ. ಈ ಥರ ಹಸು ನಮಗೆ ಸಿಗೋದೇ ಬಹಳ ಕಡಿಮೆ. ಪೈ ಹೋದ್ಸಲಿ ತಂದಿದ್ದೆ ನಾನು, ಮೂರು ಲಕ್ಷ ಜೊತೆ ಕೊಟ್ಟೆ. ನೋಡಿರಿ ಹೇಗಿದೆ ಹಸು ನೋಡಿ. ಈ ರೀತಿ ಹಸು ಇರ್ಬೇಕು ಸ್ನೇಹಿತರೆ. ಬ್ರೀಡಿಂಗ್ ಪರ್ಪಸಲ್ಲಿ ಮಾಡಿದವರು. ಇದು ಎಸ್ಪೆಷಲಿ ನಾನು ಬಹಳ ಮಾಹಿತಿ ಇದ್ದವ್ರಿಗೆ ಮಾತ್ರ ಕೊಡೋದು ಇದು ಹಸು. ನೋಡಿ ಹೇಗಿದೆ ತೊಟ್ಟುಗಳು ನೋಡಿ. ನಿಮ್ಮ ಎಕ್ಸ್ಪೀರಿಯೆನ್ಸು ಎಕ್ಸ್ಪೀರಿಯೆನ್ಸ್ ಹಂಚ್ಕೊಳ್ಳಿ. ಈ ಥರ ಹಸು ಒಂದು ಇದ್ಬಿಟ್ರೆ ಸಾಕು. ನಾಲ್ಕು ಹಸು ತೊಗೊಳೋದಕ್ಕಿಂತ ಒಂದು ಹಸು ತೊಗೊಳ್ಳೋದು ಬಹಳ ಉತ್ತಮ. ನೋಡಿ ಹೇಗಿದೆ ಬ್ರೀಡ್ ನೋಡಿ. ಬ್ರೀಡ್ ಅನ್ನೋದು ತಮಾಷೆ ಅಲ್ಲ.
ਪਾਣੀ ਕਰਾ ਲਈ ਇੱਕ ਯਾਰ।
ವರ್ಲ್ಡ್ ವೈಡ್ ಸೆಮೆನಿಂದು ಎ ಬಿ ಎಸ್ ಬ್ರೀಡು. ನೋಡಿ ಹೇಗಿದೆ ಹೈಟು, ಲೆಂತ್ ನೋಡಿ. ಶಿವಮೊಗ್ಗ ಬರುತ್ತೆ. ಬೇಕಾದವರು ಬೇಗ ಇಮಿಡಿಯೇಟ್ಲಿ, ಯಾರಿಗೆ ಅದೃಷ್ಟ ಇದೆ ಗೊತ್ತಿಲ್ಲ, ಯಾರಿಗೆ ಬುಕ್ ಆಗುತ್ತೋ ಗೊತ್ತಿಲ್ಲ. ನಂಬರ್ ಅವೈಲೇಬಲ್ ಇದೆ, double nine four five two three eight five four three. ಒಂದ್ಸಲ ಕಾಮೆಂಟಲ್ಲೂ ನಂಬರ್ ಕೊಡ್ತೀನಿ, ನಂಬರ್ ಕಾಮೆಂಟಲ್ಲೂ ಕೊಡ್ತೀನಿ. ಕಾಮೆಂಟಲ್ಲೂ ಬೇಕಾದರೆ ನಂಬರ್ ಅವೈಲೇಬಲ್ ಇದೆ.
ಬಂಜೆ ಕೈಸೆ ಹ್ಞೂ ಬಂದು ಹಲ್ಲು ನಾಲ್ಕು ಹಲ್ಲು ನೋಡಿದಾರ, ಪ್ರತಿಯೊಂದು ನೋಡಿ ಭಾಳ ಚೆನ್ನಾಗಿ ಸಾಕಿದ್ರು. ಬಂದು ಬಂಜೆ ನೋಡಿ ಹೇಗಿದೆ ಬ್ರೀಡ್ ನೋಡೋರು, ಹಸು ನೋಡೋರು, ಸೆಮ್ ಹಸುಗಳನ್ನು ನೋಡೋಕ್ಕೆ ಬರ್ತಾರೆ ನೂರಾರು ಜನ. ಇದಕ್ಕೆ ಹೆಚ್ಚು ಕಡಿಮೆ ಲೆಂತ್ ನೋಡಿ, ಹತ್ತಡಿ ಹೆಚ್ಚು ಕಡಿಮೆ ಹತ್ತಡಿ ಲೆಂತ್ ಇದೆ, ಹತ್ತಡಿ ಲೆಂತ್ ಇದೆ. ತಮಿಳ್ನಾಡು, ಕರ್ನಾಟಕ, ಬ್ಯಾಂಗ್ಳೂರು, ಹಾಸನ, ಅರಕಲಗೂಡು, ಮೈಸೂರು, ಕನಕಪುರ, ಯಾರು ಬೇಕಾದ್ರೂ ನೋಡಿ ಹೇಗಿದೆ ಕ್ವಾಲಿಟಿ ನೋಡಿ. ಫೋಟೋ ತಕ್ಕೋಬೇಕು ಅನ್ಸತ್ತೆ ಮುಂದ್ಗಡೆ ನಿಂತ್ಕೊಂಡು. ಸೊ ಯಾರು ಹೊಸದಾಗಿ ಬಂದರೆ ನೋಡಿ, ಹಸು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.